ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಜೀವಾತ್ಮ ಮತ್ತು ಪರಮಾತ್ಮ ಏಕತ್ವದ ಚಿಂತನೆ. ಏನಿದರ ಅರ್ಥ ಏನಪ್ಪ ಅಂದರೆ, ಜೀವ ಮತ್ತು ಪರಮಾತ್ಮ ಒಂದೇನಾ ಅಂತ ಪ್ರಶ್ನೆ. ಅದು ಒಂದೇ ಆಗಿದ್ದರೆ ಅದು ಯಾಕೆ ಸಾಧ್ಯ ಅಂದರೆ, ನಾನು ಮತ್ತು ಪರಮಾತ್ಮ ಒಂದೇನಾ, ಒಂದೇ ಆಗಕ್ಕೆ ಸಾಧ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ಕೊಬೇಕು. ಅದು ಹೆಂಗೆ ಜೀವ ಮತ್ತು ಪರಮಾತ್ಮ? ಜೀವಭಾವ ಅಂದರೆ ಗೊತ್ತು, ಪರಮಾತ್ಮ ಅಂದರೆ ಸರ್ವವ್ಯಾಪಿ, ಸರ್ವಜ್ಞ, ಸೃಷ್ಟಿ ಸ್ಥಿತಿ ಸಂಹಾರ, ಜಗತ್ತಿನ ಎಲ್ಲ ಕಾರ್ಯ ಕಾರಣಗಳಿಗೂ ಸಂಬಂಧ ಇರೋ ಪರಮಾತ್ಮ. ಅಂದರೆ ಪರಮಾತ್ಮನೇ ಸೃಷ್ಟಿ ಮಾಡಿರೋ ಜೀವ ಅಂತ ಅಂತ ಹೇಳ್ತೀವಿ. ಅಂದರೆ ಜೀವ ಪರಮಾತ್ಮ ಹೆಂಗೆ ಒಂದೇ ಆಗಕ್ಕೆ ಸಾಧ್ಯ? ಜೀವಭಾವ ನೋಡ್ರೆ ನಮಗೆ ಜೀವಭಾವದಲ್ಲಿ ಸುಖ ದುಃಖ, ಹುಟ್ಟು ಸಾವು, ಬದುಕು, ಜೀವನ, ಸಂಸಾರ, ಈ ಈ ಬದುಕು ಎಲ್ಲಿ ಸಿಕ್ಕಾಕೊಂಡಿದ್ದಾನೆ. ದುಃಖದಲ್ಲೂ ದುಃಖ ಇದೆ. ಅವನಿಗೆ ಏನು ಮಾಡಬೇಕು ಅಂದರೆ ಸಾಕಷ್ಟು ಪ್ರಯತ್ನ ಮಾಡಬೇಕು. ಆ ಪ್ರಯತ್ನದಿಂದ ಮಾಡಿದ ಫಲ ಸಿಗೋದು ಸಹ ಕಡಿಮೆನೇ. ಈ ಈ ಪ್ರಯತ್ನ ಪೂರ್ವಕದಿಂದ ಅವನು ಮಾಡ್ತಾನೆ. ಅವನು ಹೆಂಗೆ ಸರ್ವವ್ಯಾಪಿ, ಹೆಂಗೆ ಸರ್ವಶಕ್ತಿ ಆಗ್ತಾನೆ? ಪರಮಾತ್ಮ ದೊಡ್ಡ ಸರ್ವಜ್ಞ, ಸರ್ವವ್ಯಾಪಿ. ಹ್ಞೂ ಈಗಿರುವಾಗ ನಾ ಅವನು ಮತ್ತು ಶಿ ಈ ಜೀವ ಮತ್ತು ಪರಮಾತ್ಮ ಹೆಂಗೆ ಒಂದೇ ಆಗಕ್ಕೆ ಸಾಧ್ಯ ಅಂತ ಪ್ರಶ್ನೆ. ಹ್ಞೂ ಸಾಧ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ಕೊಬೇಕು. ನೋಡಿ, ಈ ಜೀವಭಾವ ಅಂದರೆ ಗೊತ್ತಾಯಿತು, ಪರಮಾತ್ಮದ ಅಂದರೆ ಅಂತ ಗೊತ್ತಾಯಿತು. ಈಗಿರುವಾಗ ನಾವು ಇದನ್ನು ಹೆಂಗೆ ಒಂದೇ ಅಂತ ನಾವು ವಿಚಾರ ಮಾಡ್ಬೇಕಂದ್ರೆ, ಒಂದು ಉದಾಹರಣೆ ಮುಖಾಂತರ ಹೇಳಬೇಕಾಗುತ್ತೆ. ಒಂದು ಸಮುದ್ರ, ಆ ಸಮುದ್ರದಲ್ಲಿ ಅಲೆಗಳಿದೆ. ಅಲೆಗಳನ್ನ ಜೀವ ಅಂತ ತಿಳ್ಕೊಳ್ಳೋಣ. ಅಲೆಗಳು ಜೀವ ಭಾವದಲ್ಲಿದ್ದಾವೆ ಅಂದ್ಕೊಳ್ಳಿ. ಆ ಜೀವ ಭಾವದಲ್ಲಿರೋ ಅಲೆಗಳು ಅವು ಹೇಳ್ತವೆ, ನಾನು ಸಮುದ್ರ ಆಗ್ತೀನ, ಸಮುದ್ರ ನೋಡ್ರಿ ಎಷ್ಟು ವಿಶಾಲವಾಗಿದೆ, ಹ್ಞೂ ಸಮುದ್ರ ವಿಶಾಲವಾಗಿದೆ, ನಾನು ನೋಡು ಎಷ್ಟು ನನ್ನ ಆಕಾರ ಇಷ್ಟಿದೆ, ಸಮುದ್ರದ ಆಕಾರ ತುಂಬ ದೊಡ್ಡದು, ನನ್ನ ಆಕಾರ ಚಿಕ್ಕದು, ನಾನಿರುವಾಗ ಸಮುದ್ರ ಆಗಕ್ಕೆ ಸಾಧ್ಯ ಏನೋ ಅಂತ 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 ಹೇಳ್ತಾ ಇರ್ತದೆ. ನೋಡಿ, ಸಮುದ್ರ ಅಂದರೆ ಪರಮಾತ್ಮ ಅಂತ ತಗೊಳ್ಳೋಣ, ಅಲೆ ಅಂದರೆ ಜೀವ ಅಂತ ತಗೊಳ್ಳೋಣ. ಈ ಸಮುದ್ರ ಮತ್ತು ಅಲೆ ಒಂದೇನಾ ಅಂತ ಪ್ರಶ್ನೆ. ಹ್ಞೂ ಒಂದೇ ಇದೆಯಾ ಅಂತ ಪ್ರಶ್ನೆ ಮಾಡ್ಕೊಳ್ಳೋಣ. ಒಂದೇ ಹೆಂಗಾಗುತ್ತೆ? ಸಮುದ್ರ ಮತ್ತು ಅಲೆ ಒಂದೇ ಆದರೆ ಅಲ್ಲಿ ಜೀವಾತ್ಮ ಪರಮಾತ್ಮ ಒಂದೇ ಅಂತ ನಾವು ಹೇಳಕ್ ಹೊರಟಿದ್ದೀವಿ. ಸಮುದ್ರ ಪರಮಾತ್ಮ, ಅಲೆ ಜೀವಾತ್ಮ.
ಅಲೆಗೆ ಏನು ಗೊತ್ತಾಗಬೇಕಪ್ಪ ಅಂದರೆ, ಅಲೆ ಅನ್ನೋ ಅಲೆದು ನಾನು ಅಲೆ ನಾನು ಆಕಾರದಲ್ಲಿ ಗುರುತಿಸ್ಕೊಂಡೈತೆ, ಆ ವಾ ಅದನ್ನು ಆಕಾರ ನೋಡ್ತೈತೆ, ಅಲೆಯ ಆಕಾರ ನೋಡ್ತೈತೆ, ಮತ್ತು ಸಮುದ್ರದ ಆಕಾರನ ನೋಡ್ತೈತೆ ಅಷ್ಟೇ. ಅಲ್ಲಿ ಅಲೆ ಏನು ನೋಡ್ತಾ ಇಲ್ಲ ಅಂದರೆ, ಅಲೆ ನಾನು ಆಕಾರ ಮತ್ತು ನಾಮ ಅಷ್ಟೇ, ಸಮುದ್ರ ಅನ್ನೋದು ಒಂದು ಸಹ ಆಕಾರ ಮತ್ತು ನಾಮ ಅಷ್ಟೇ. ಆದರೆ ನಾಮ ರೂಪದ ಹಿಂದೆ ಇರುವ ಏನು ಅಲ್ಲಿ ನೀರೇ ಇದೆ. ಅಲೆ ಅಂದರೆ ನೀರೇ ಅಂತ ಗೊತ್ತಾಗಬೇಕು. ನೀರೇ ತಾನೇ ಅಲೆ ಅಂದರೆ ಏನು ಬೇರೆ ಆಗ್ಬಿಡ್ತಾ? ನೀರು ಬಿಟ್ಟು ಏನೋ ಅಲೆ ಇದೆಯಾ? ನೀರೇ ತಾನೇ. ನೀರೇ ಒಂದು ಆಕಾರ, ಒಂದು ಒಂದು ಆಕಾರಕ್ಕೋಸ್ಕರ ನೀವು ಸುಮ್ಮನೆ ಅದರಲ್ಲಿ ಸಿಕ್ಕಾಕೊಂಡು ಅದನ್ನೇ ಅಲೆ ಅಂದ್ಕೊಂಡು ಅಲೆ ದೃಷ್ಟಿಕೋನದಿಂದ ಸಮುದ್ರ ಮತ್ತು ಒಂದು ಇನ್ನೊಂದು ಆಕಾರ ರೂಪದಲ್ಲಿ ನಾವು ಅಳೀತಾ ಇದ್ದೀವಿ. ಅಲ್ಲಿ ಚಿಕ್ಕದು ಮತ್ತು ದೊಡ್ಡದು ಅಂತ ನಾವು ಭೇದವನ್ನು ಕಲ್ಪಿಸ್ಕೊಂಡಿದ್ದೀವಿ. ಅಂದರೆ ಇದನ್ನು ತಪ್ಪು ಕಲ್ಪನೆ ಅಂತ ಹೇಳಬೇಕು. ಅಂದರೆ ಇಲ್ಲಿ ಅಲೆಯೂ ಸಹ ನೀರೇ ಅಂತ ಗೊತ್ತಾಗುತ್ತೆ. ಅದೇ ಸಮುದ್ರ ಅಂದರೆ ಏನು ಬೇರೆ ಏನಿದೆಯಾ? ಸಮುದ್ರ ಅನ್ನೋದು ಒಂದು ನಾಮರೂಪ, ಅದು ಒಂದು ಆಕಾರ, ಒಂದು ಒಂದು ನಾಮ ಅಂತ ಗೊತ್ತಾದಾಗ ಸಮುದ್ರವೂ ನೀರೇ, ಅಲೆಯೂ ನೀರೇ. ಅಲ್ಲಿ ನೀರಿನಲ್ಲಿ ಯಾವ ಭೇದ ಭಾವವೂ ಇಲ್ಲ, ನೀರೇ ಅಲೆಯಾಗಿ ಕಾಣ್ತೈತೆ ಅಂತ ಗೊತ್ತಾಗುತ್ತೆ. ನೀರು ಅಲೆ ಅಂದಮೇಲೆ ಅಲ್ಲಿ ಜೀವಭಾವ ಅನ್ನೋದು ಇಲ್ಲ, ಪರ ಪರಮಾತ್ಮ ಅನ್ನೋದು ಮಾತ್ರ ಇದೆ. ಪರಮಾತ್ಮನೇ ಏನಾಯಿತು? ಜೀವಾತ್ಮ ಆ ಕಾಣ್ಬತ್ತೈತೆ. ಅದು ಹೇಗೆ? ನೀರೇ ಅಲೆಯಾಗಿ ಕಂಡು ಬಂತಲ್ಲ, ಅದೇ ರೀತಿಯಾಗಿ ಆ ಪರಮಾತ್ಮ ಸ್ವರೂಪನೇ ಜೀವಾತ್ಮ ಆಗಿ ಕಂಡು ಬತ್ತೈತೆ ಅಂತ ಗೊತ್ತಾಯಿತು. ಹ್ಞೂ ಜೀವಾತ್ಮ ಮತ್ತು ಜಗತ್ತಾಗಿ ಅದೇ ಕಂಡು ಬರ್ತೈತೆ ಅಂತ ಇಲ್ಲಿ ಅರಿವಾಗುತ್ತು. ಸೊ ಹೀಗಿರುವಾಗ ಇದು ಉದಾಹರಣೆ ಮುಖಾಂತರ ಅರ್ಥ ಆಯಿತು. ಇಲ್ಲಿ ನಿಜವಾದ ನಾನು ಸಹ ಪರಮಾತ್ಮ ಸ್ವರೂಪಿನೇ ಅಂತ ಹೆಂಗೆ ನಾವು ಅರ್ಥ ಮಾಡ್ಕೊಳಕ್ಕಾಗ ಸಾಧ್ಯ? ನೋಡಿ, ಪರಮಾತ್ಮ ಅಂದರೆ ಗೊತ್ತಾಯಿತು ಏನಂತ, ಅದೇ ರೀತಿಯಾಗಿ ಜೀವಾತ್ಮನು ತಿಳ್ಕೊಂಡವು. ಈಗ ನಾವು ನಿಜವಾದ ನಾನು ಮತ್ತು ಪರಮಾತ್ಮ ಹೇಗೆ ಒಂದಾಗಕ್ಕೆ ಸಾಧ್ಯ ಅಂತ ವಿಚಾರ ಮಾಡೋಣ. ನೋಡಿ, ಇಲ್ಲಿ ನಾನು ಜೀವಭಾವದಲ್ಲಿ ನಾನು ಏನಂತ ತಿಳ್ಕೊತಾ ಇದ್ದೀನಿ? ನೋಡಿಯಪ್ಪ, ಪರಮಾತ್ಮ ಸೃಷ್ಟಿ ಮಾಡ್ತಾ ಇದ್ದಾನೆ, ಸ್ಥಿತಿಕರ್ತ ಮತ್ತು ಲಯಕರ್ತ. ಅಂದರೆ ಏನು? ಬ್ರಹ್ಮ ಸೃಷ್ಟಿ ಮಾಡ್ತಾನೆ, ವಿಷ್ಣು ಸ್ಥಿತಿಕರ್ತ, ಮತ್ತು ಈಶ್ವರ ಲಯಕರ್ತ. ಹೀಗಿರುವಾಗ ಅವನು ತುಂಬ ದೊಡ್ಡನು. ನಾನೇನು ಮಾಡ್ತಾಯಿದ್ದೀನಿ? ನಾನು ಹುಟ್ಟುತ್ತೀನಿ, ಸಾಯ್ತೀನಿ, ಬದುಕು ಹುಟ್ತೀನಿ, ಬದುಕ್ತೀನಿ, ಜೀವನ ಮಾಡ್ತೀನಿ, ಮತ್ತೆ ಒಂದಿನ ಸಾಯ್ತೀನಿ. ನನಗೆ ಸುಖ ದುಃಖ, ಸಂಸಾರ, ಲಾಭ ನಷ್ಟ, ಕಷ್ಟ ನಷ್ಟ ಎಲ್ಲವೂ ಇರದೆ ನಾನು ಅವನು ಒಂದಾಗಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಅದೇ ಭಗವಂತ ಅಥವಾ ಅವನು ಇಡೀ ಜಗತ್ತನ್ನು ಸೃಷ್ಟಿ ಮಾಡಿ ಎಲ್ಲವೂ ಸಲ್ಲುತ್ತಾ ಇದ್ದಾನೆ, ಲಯಕರ್ತ, ಅವನು ದೊಡ್ಡವನಂತ ತಿಳ್ಕೊಂಡಿದ್ದೀವಿ. ಹೀಗಿರುವಾಗ ಇದನ್ನು ನಾವು ಏನಪ್ಪ ಅಂತ ವಿಚಾರ ಮಾಡೋಣ. ನೋಡಿ, ನಾನು ಅಂತ ನಾವೇನು ಅಂದ್ಕೊಂಡಿರ್ತೀವಲ್ಲ, ಆ ಒಲೆ ಏನು ಅನ್ಕಂತಲ್ಲ ಆ ರೀತಿಯಲ್ಲಿ ಇದೇ ಅದೇ ರೀತಿಯಾಗಿದೆ. ಅಲೆ ಏನು ಅನ್ಕಂತೋ ಆಕಾರದಲ್ಲಿ ಗುರುತಿಸ್ಕೊಂಡು ಹೆಂಗಂತೋ ಈಗ ನಾನು ದೇಹ ಮನಸ್ಸು ಬುದ್ಧಿ ಎಂಬ ಕಲ್ಪನೆಯಲ್ಲಿ ಹೇಳ್ತಾ ಇದ್ದೀವಿ. ನಾನು ದೇಹ ಮನಸ್ಸು ಬುದ್ಧಿ ಎಂಬ ಕಲ್ಪನೆಯಿಂದ ನಾವು ಈ ರೀತಿ ಭಗವಂತ ಅಂತ ಹೇಳ್ತಾ ಇದ್ದೀವಿ ಭಗವಂತ. ಆದರೆ ನಾನು ದೇಹ ಅಲ್ಲ, ಮನಸ್ಸಲ್ಲ, ಬುದ್ಧಿ ಅಲ್ಲ, ನಿಜವಾದ ನಾನು ಯಾರು ಅಂತ ವಿಚಾರ ಮಾಡಿದಾಗ, ನಿಜವಾದ ನಾನು ಯಾರು, ನಾನು ಯಾರು ಅಂತ ಅಂದರೆ ಭಗವಂತ ನನ್ನಲ್ಲಿಲ್ವಾ? ಭಗವಂತ ಅಂದರೆ ಪರಮಾತ್ಮ. ಪರಮಾತ್ಮ ಸರ್ವವ್ಯಾಪಿ. ಸರ್ವವ್ಯಾಪಿ ಅಂದರೆ ನಿಮ್ಮಿಂದ ಹೊರಗಡೆ ಇರೋಕ್ಕೆ ಸಾಧ್ಯ ಇಲ್ಲ, ನಿಮ್ಮದೊಂದು ಭಾಗ ಆಗೋಕ್ಕಾಗಲ್ಲ. ಅವನು ಎಲ್ಲ ಕಡೆ ಇರೋದ್ರಿಂದ ಅವನು ಅವನು ಶುದ್ಧ ಚೈತನ್ಯವಾಗಿ ಬೆಳಗ್ತಾ ಇದ್ದಾನೆ. ನಿಜವಾದ ನಾನು ಯಾರು ಅಂತ ವಿಚಾರ ಮಾಡಿದಾಗ ನಾನು ಶುದ್ಧ ಅರಿವಿನ ಸ್ವರೂಪ, ಶುದ್ಧ ಚೈತನ್ಯ. ಆ ಶುದ್ಧ ಚೈತನ್ಯನೇ ಕಂಡು ಬರ್ತಾ ಐತೆ. ಯಾವ ರೀತಿ ಯಾವ ರೀತಿ ಕಾಣ್ತೈತೆ? ಯಾವ ರೀತಿ ಅಂದರೆ, ನೀವು ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನೀವು ಮಲಗಿದ್ದಾಗ ಕನಸು ಬಿತ್ತು. ಕನಸು ಬಿದ್ದಾಗ ಏನು ಕಾಣ್ತು? ಒಂದು ದೊಡ್ಡ ಕಾಡು ಕಾಣ್ತು, ಬೆಟ್ಟ ಗುಟ್ಟ ಕಾಣ್ತು, ಪ್ರಾಣಿಗಳು ಕಾಣ್ತು, ಎಲ್ಲ ಆ ಗ ಆ ಕಾಡಿಂದ ಮತ್ತೆ ನಾಡಿಗೆ ಬಂದಿದ್ದು ಎಲ್ಲವೂ ಕಾಣ್ತು. ಕಾಡಿಲ್ಲ ಇದ್ದರೆ ನಾಡಿಗೆ ಬಂದರೆ ಎಲ್ಲ ಲೋಕಗಳು ಕಾಣ್ತು. ಈಗಿರುವಾಗ ಎಲ್ಲವೂ ಕನಸಲ್ಲಿ ಕಾಣ್ತು. ಅಲ್ಲಿ ಕಂಡಿದ್ದು ಯಾವ್ದು ಯಾವುದು, ಅಲ್ಲಿ ಯಾ ಹೆಂಗೆ ಕಾಣ್ತು, ಅಲ್ಲಿ ಹೇಗೆ ಕಾಣ್ತಪ್ಪ ಅಂದರೆ, ಅಲ್ಲಿ ಶುದ್ಧ ಚೈತನ್ಯದಿಂದನೇ ಕ ಹಂಗೆ ಕಂಡು ಬರ್ತೈತೆ. ಅಲ್ಲಿ ಏನಿಲ್ಲ, ಆ ಶುದ್ಧ ಚೈತನ್ಯದಿಂದ ಕಂಡು ಬರ್ತೈತೆ. ಆ ಆ ಶುದ್ಧ ಚೈತನ್ಯವೇ ಕನಸು ರೂಪದಲ್ಲಿ ಎಲ್ಲವೂ ಕಲ್ಪಿತವಾಗಿ ಕಂಡು ಬರ್ತೈತೆ. ಅದೇ ರೀತಿಯಾಗಿ ಶುದ್ಧ ಚೈತನ್ಯವೇ ಈಶ್ವರ, ಈ ಜೀವ, ಜಗತ್ತು ಎಲ್ಲವೂ ಅದೇ ರೀತಿಯಾಗಿ ಕಾಣ್ತೈತೆ ಅಂತ ಅರ್ಥ ಮಾಡ್ಕೊಬೇಕು. ಆ ರೀತಿ ಕಾಣ್ತಾ ಇರೋದ್ರಿಂದ ನಾವು ಅಲ್ಲಿ ಹೇಗೆ ನಿ ಅಲೆಯಲ್ಲಿ ನೀರೇ ಮತ್ತು ಸಮುದ್ರವು ನೀರೇ ಅಂತ ಒಂದೇ ಅಂತ ಗೊತ್ತಾಯಿತೋ, ಅದೇ ರೀತಿಯಾಗಿ ನಿಜವಾದ ನಾನು ಶುದ್ಧ ನಾನು ಎಂಬುದರಲ್ಲಿ ಅಂತ ಗೊ ಶುದ್ಧ ನಾನು ಅರಿವಿನ ಸ್ವರೂಪ. ಅರಿವಿನ ಸ್ವರೂಪ ಅದು ಸರ್ವವ್ಯಾಪಿ, ಅದು ಪರಮಾತ್ಮ ಸ್ವರೂಪ. ಪರಮಾತ್ಮನ ನಿಜವಾದ ಸ್ವರೂಪ ಸ್ವರೂಪ ಯಾವುದು? ಅಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಲ್ಲಿ ಕೇವಲ ಶುದ್ಧ ಜ್ಞಾನ, ಸತ್ ಚಿತ್ ಆನಂದ, ಸಚ್ಚಿದಾನಂದಾತ್ಮ ಅತಂ ಸತ್ಯಂ ಜ್ಞಾನಂ ಅನಂತಂ ಎಂಬ ಸರ್ವವ್ಯಾಪಿ ಶುದ್ಧ ಚೈತನ್ಯ ಬೆಳಗ್ತೈತೆ. ಆ ಶುದ್ಧ ನಾನೆಂಬ ಅರಿವಿನಲ್ಲಿ ಗುರುತಿಸ್ಕೊಂಡಾಗ ಅದೇ ಜ್ಞಾನ. ಆ ಜ್ಞಾನದಲ್ಲಿ ಜೀವ ಮತ್ತು ಪರಮಾತ್ಮ ಎರಡೂ ಒಂದೇ ಅಂತ ಅರಿವಾಗುತ್ತೆ.
ಏನಂತೀರ? ಒಂದಾದಾಗ ಅದೇ ಜ್ಞಾನ, ಆ ದೃಷ್ಟಿಕೋನವೇ ಸತ್ಯ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.